ಆತ್ಮೀಯರೇ ನಮಸ್ತೆ. ನಾನು ನೇರವಾಗಿ ಈ ಒಂದು ವಿಡಿಯೋದಲ್ಲಿ ಕಥೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಈ ಒಂದು ಕಥೆಯ ಕೊನೆಗೆ ಬಹುಮುಖ್ಯವಾದಂತಹ ಅಂಶ, ತತ್ವವನ್ನು ತಾವು ತಿಳಿಯುವಿರಿ. ಈ ಒಂದು ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರಿ ಅಂದರೆ ಬಹುಮುಖ್ಯವಾದಂಥ ಸಾಧನೆಯನ್ನು ತಾವು ಮಾಡಬಹುದು. ಹಾಗಾದರೆ ಬನ್ನಿ ಈ ಒಂದು ಕಥೆಯನ್ನು ತಿಳಿದುಕೊಳ್ಳೋಣ. ಒಂದೂರಲ್ಲಿ ಒಂದು ಕುಟುಂಬ ವಾಸಿಸುತ್ತಿತ್ತು. ಆ ಕುಟುಂಬದಲ್ಲಿ ಗಂಡ, ಹೆಂಡತಿ, ಒಂದು ಮಗು ಇತ್ತು. ಗಂಡ ಹೆಂಡತಿ ಇಬ್ಬರೂ ನೌಕರಿ ಮಾಡುತ್ತಿದ್ದರು. ಅವರದು ಸುಖಿ ಸಂಸಾರವಾಗಿತ್ತು. ಬೇಸಿಗೆ ರಜೆ ಬಂದಾಗ ಮಗನನ್ನು ಅಜ್ಜನ ಊರಿಗೆ ಕಳುಹಿಸಿದರು. ಅಜ್ಜ ಅಜ್ಜಿಯ ಪ್ರೀತಿಯ ಮೊಮ್ಮಗ ಅವನು. ಆ ಹಳ್ಳಿಗೆ ಬಂದಾಗ ಅಜ್ಜನಿಗೆ ಮೊಮ್ಮಗನ ಆಗಮನ ಬಹಳ ಖುಷಿ ತಂದಿತ್ತು. ಅಜ್ಜ ಮೊಮ್ಮಗನನ್ನು ಊರು ತೋರಿಸಲು ಕರೆದುಕೊಂಡು ಹೋದ. ಆಗ ಅಜ್ಜ ಮೊಮ್ಮಗನ ಮಾತು ಪ್ರಾರಂಭವಾದವು. ಮೊಮ್ಮಗ ಹೇಳುತ್ತಾನೆ, ಅಜ್ಜ, ನಾನು ದೊಡ್ಡವನಾದ ಮೇಲೆ ದೊಡ್ಡ ವ್ಯಕ್ತಿಯಾಗಬೇಕೆಂದಿದ್ದೇನೆ. ಅದಕ್ಕಾಗಿ ಸಫಲತೆಗೆ ಕೆಲವು ಉಪಾಯಗಳನ್ನು ಹೇಳುತ್ತೀಯಾ ಎಂದಾಗ ಅಜ್ಜ ಇದನ್ನೆಲ್ಲ ಕೇಳಿ ಹ್ಞೂ ಅನ್ನುತ್ತಾನೆ. ಆಗ ಅಜ್ಜನು ಒಂದು ತೋಟಕ್ಕೆ ಹೋಗಿ ಎರಡು ಸಸಿಗಳನ್ನು ಕೊಂಡುಕೊಳ್ಳುತ್ತಾನೆ. ಮೊಮ್ಮಗನ ಜೊತೆ ಮನೆಗೆ ಬಂದು ಒಂದು ಗಿಡವನ್ನು ಮನೆಯ ಒಳಗೆ ಅಂದರೆ ಅಂಗಳದಲ್ಲಿ ಒಂದು ಪಾಟ್ದಲ್ಲಿ ಹಚ್ಚುತ್ತಾನೆ. ಇನ್ನೊಂದು ಸಸಿಯನ್ನು ಮನೆಯ ಹೊರಗೆ ಹಚ್ಚುತ್ತಾನೆ. ಆಗ ಮೊಮ್ಮಗನಿಗೆ ಕೇಳುತ್ತಾನೆ, ಯಾವ ಸಸಿ ಚೆನ್ನಾಗಿ ಬೆಳೆಯುತ್ತದೆ ಹೇಳು ಎಂದಾಗ ಮೊಮ್ಮಗ ಹೇಳುತ್ತಾನೆ, ಅಜ್ಜ, ಅಂಗಳದಲ್ಲಿ ಇರುವ ಸಸಿ ಚೆನ್ನಾಗಿ ಬೆಳೆಯುತ್ತದೆ. ಏಕೆಂದರೆ ಅಂಗಳದಲ್ಲಿರುವ ಸಸಿಗೆ ಆಡಿನಿಂದ, ಕುರಿಯಿಂದ, ಮಳೆಗಾಳಿಗಳಿಂದ, ಯಾವುದೇ ಶತ್ರುಗಳಿಂದ ತೊಂದರೆ ಆಗುವುದಿಲ್ಲ. ಇದು ಸೇಫರ್ ಝೋನ್ದಲ್ಲಿದೆ, ಅಂದರೆ ಸುರಕ್ಷಿತವಾಗಿದೆ. ಆದ್ದರಿಂದ ಅಂಗಳದಲ್ಲಿರುವ ಸಸಿ ಚೆನ್ನಾಗಿ ಬೆಳೆಯುತ್ತದೆ ಎಂದ. ಆದರೆ ಮನೆಯ ಹೊರಗಡೆ ಇರುವ ಸಸಿಗೆ ಬಿರುಗಾಳಿ, ಬಿಸಿಲು, ಆಡು, ಕುರಿಗಳು, ಮನುಷ್ಯರಿಂದಲೂ ಸಹ ತೊಂದರೆ ಆಗಬಹುದು ಎಂದನು. ಇದನ್ನು ಕೇಳಿದ ಅಜ್ಜ ಸುಮ್ಮನಾದನು. ನಂತರ ಹಲವು ದಿನಗಳ ನಂತರ ಆ ಮೊಮ್ಮಗ ಪುನಃ ತನ್ನ ಊರಿಗೆ ಹೋದನು. ಕೆಲವು ವರ್ಷಗಳು ಕಳೆಯಿತು. ಮೊಮ್ಮಗ ಪುನಃ ಊರಿಗೆ ಬಂದಾಗ ಅಂಗಳದಲ್ಲಿಯೇ ಸಸಿಯು ಗಿಡವಾಗಿ ನಿಂತದ್ದನ್ನು ಕಂಡು ಖುಷಿಯಿಂದ, ಅಜ್ಜ ನೋಡಿ, ನಾನು ಹೇಳಿರಲಿಲ್ವಾ ಅಂಗಳದಲ್ಲಿ ಇರುವ ಗಿಡ ಚೆನ್ನಾಗಿ ಬೆಳೆಯುತ್ತದೆ ಎಂದು. ಆಗ ಅಜ್ಜ ಹೇಳುತ್ತಾನೆ, ಹೊರಗಡೆ ನೋಡು, ಆ ಸಸಿ ಹೇಗೆ ಬೆಳೆದಿದೆ ಎಂದಾಗ ಮೊಮ್ಮಗ ಹೊರಗಡೆ ಬರುತ್ತಾನೆ. ಅಂಗಳದಲ್ಲಿರುವ ಗಿಡಕ್ಕಿಂತ ಹೊರಗಿನ ಸಸಿ ವಿಶಾಲವಾದ ಮರವಾಗಿದೆ. ಅದರ ಕೆಳಗಡೆ ಅನೇಕ ಜನ ನೆರಳಿನಲ್ಲಿ ಕುಳಿತು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾರೆ. ಕೆಲವರು ಮಾತನಾಡುತ್ತಾ ಕುಳಿತಿದ್ದಾರೆ. ಹಕ್ಕಿ ಪಕ್ಷಿಗಳು ಗೂಡು ಕಟ್ಟಿ ಅದರಲ್ಲಿರುವ ಮರಿಗಳು ಕೂಗು ಕಲರವ ಎಲ್ಲರಿಗೂ ಆನಂದ ಖುಷಿಯನ್ನು ನೀಡುತ್ತಿದೆ. ಇದನ್ನು ಕಂಡ ಮೊಮ್ಮಗ, ಇದು ಹೇಗೆ ಸಾಧ್ಯವಾಯಿತು ಎಂದು ಅಜ್ಜನನ್ನು ಕೇಳಿದನು. ಆಗ ಅಜ್ಜ ಹೇಳುತ್ತಾನೆ, ಹೊರಗಡೆ ನೆಟ್ಟ ಸಸಿಗೆ ಬಿರುಗಾಳಿ, ಮಳೆ, ಆಡು, ಕುರಿಗಳಿಂದ ತೊಂದರೆ ಇತ್ತು ನಿಜ. ಅವುಗಳ ತೊಂದರೆಯನ್ನು ಸಹಿಸಿಕೊಂಡು ಅದು ಗಟ್ಟಿಯಾಯಿತು. ಅದು ಹರಡಲು ಬೇಕಾಗಿರುವ ವಿಶಾಲವಾದ ಸ್ಥಳವನ್ನು ಆಕ್ರಮಿಸಿತು. ನಿಲ್ಲಲು ಬೇಕಾದ ಶಕ್ತಿಯನ್ನು ವಿಶಾಲವಾಗಿ ಬೇರುಗಳನ್ನು ಹರಡಿ ಆ ಶಕ್ತಿಯನ್ನು ಪಡೆದುಕೊಂಡಿತು. ಈಗ ಅದು ಹೆಮ್ಮರವಾಗಿ ಬೆಳೆದಿದೆ. ಈಗ ಯಾವುದೇ ಬಿರುಗಾಳಿ ಬರಲಿ, ಮಳೆ ಬಿಸಿಲು ಬರಲಿ, ಆ ಮರಕ್ಕೆ ಏನೂ ಆಗುವುದಿಲ್ಲ. ಆದರೆ ಮನೆಯ ಅಂಗಳದಲ್ಲಿ ಇರುವ ಗಿಡಕ್ಕೆ ಸುರಕ್ಷಿತ ವಾತಾವರಣದಲ್ಲಿ ಬೆಳೆದಿದೆ. ಅದಕ್ಕೆ ಸ್ವಲ್ಪ ಮಳೆ ಬಿರುಗಾಳಿ ಬಂದರೂ ಸಹಿಸಲು ಆಗುವುದಿಲ್ಲ. ಹಾಗೆಯೇ ಜೀವನದಲ್ಲಿ ಮನುಷ್ಯನಿಗೆ ಕಷ್ಟಗಳು, ಸಮಸ್ಯೆಗಳು ಬರಬೇಕು. ಆಗ ಮಾತ್ರ ಯಾವುದೇ ವ್ಯಕ್ತಿ ಸ್ಟ್ರಾಂಗ್ ಆಗುತ್ತಾನೆ. ಯಾವ ವ್ಯಕ್ತಿ ತನ್ನ ಸುಖದ ಅಮಲಿನಲ್ಲಿ ಇರುತ್ತಾನೋ, ಮನೆ ಬಿಟ್ಟು ಹೊರಗೆ ಬರುವುದಿಲ್ಲವೋ, ಸಮಸ್ಯೆಗಳನ್ನು ಎದುರಿಸುವ ತಾಕತ್ತು ಇಟ್ಟುಕೊಳ್ಳುವುದಿಲ್ಲವೋ, ಅಂತಹ ವ್ಯಕ್ತಿ ಏನನ್ನು ಸಾಧಿಸಲು ಸಾಧ್ಯವಿಲ್ಲ. ಏನಾದರೂ ಸಾಧಿಸಲು ಹೋದಾಗ ಸಮಸ್ಯೆ ಬರುತ್ತವೆ ಎಂದು ಸುಮ್ಮನೆ ಕುಳಿತರೆ ಯಾವ ದೊಡ್ಡ ಕಾರ್ಯ ಸಹ ಆಗುವುದಿಲ್ಲ. ಆದರೆ ದೊಡ್ಡ ಕಾರ್ಯಗಳು ಆಗಬೇಕೆಂದರೆ ಅವು ನಮ್ಮಿಂದ ಸಮಯ ಕೇಳುತ್ತವೆ, ನಮ್ಮಿಂದ ಶ್ರಮ ಕೇಳುತ್ತವೆ. ಸಸಿಯು ಮರವಾಗಿ ಬೆಳೆಯಲು ಸಮಯ ತೆಗೆದುಕೊಂಡಿತು. ಹಾಗೆ ನಮ್ಮ ಗುರಿ ಸಾಧನೆಗೆ ಸಹ ಸಮಯ ಬೇಕು, ತಾಳ್ಮೆಯಿಂದ ಇರಬೇಕು ಎಂದ. ಆಗ ಮೊಮ್ಮನಿಗೆ ಎಲ್ಲ ವಿಷಯ ತಿಳಿಯಿತು. ಮೊಮ್ಮಗ ಖುಷಿಯಿಂದ ಅಜ್ಜನನ್ನು ಅಪ್ಪಿಕೊಂಡ. ಆತ್ಮೀಯರೇ, ಈ ಮೇಲಿನ ಎಲ್ಲ ಅಂಶಗಳು ನಿಜ ಅಲ್ವಾ? ಒಂದು ಸಾಧನೆಗಾಗಿ ನಾವು ಮೊದಲು ನಮ್ಮ ಕಂಫರ್ಟ್ ಝೋನ್ದಿಂದ ಹೊರಗೆ ಬರಬೇಕು, ಕಷ್ಟಪಡಲು ರೆಡಿಯಾಗಬೇಕು. ಅಂದಾಗ ಮಾತ್ರ ಸಾಧ್ಯ. ಏನಂತೀರಾ? ಮುಂದಿನ ವಿಡಿಯೋದಲ್ಲಿ ಹೊಸ ತತ್ವದೊಂದಿಗೆ, ಹೊಸ ಕಥೆಯೊಂದಿಗೆ, ಹೊಸ ನೀತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.